ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಕಾರ್ತೀಕ ಮಾಸದಲ್ಲಿ ಈ ಏಳು ಕನಸುಗಳು ಬಿದ್ದರೆ ಭಾಗ್ಯದ ಬಾಗಿಲು ತೆರೆಯುತ್ತದೆ, ಅವು ಯಾವ ಕನಸುಗಳು ಅಂತ ನೋಡೋಣ ಬನ್ನಿ. ಕಾರ್ತೀಕ ಮಾಸ ಇಡೀ ವರ್ಷದಲ್ಲಿ ಅತ್ಯಂತ ಪವಿತ್ರವಾದಂಥ ಮಾಸ ಅಂತ ಹೇಳ್ಬೋದು. ಈ ಮಾಸ ದೀಪಗಳ ಮಾಸ, ದೇವರ ಕರುಣೆಯ ಮಾಸ, ಪಾಪಕ್ಷಯ ಮತ್ತು ಪುಣ್ಯೋದಯದ ಮಾಸ ಅಂತಲೇ ಹೇಳುತ್ತಾರೆ. ಶಾಸ್ತ್ರಗಳ ಕ ಪ್ರಕಾರ ಕಾರ್ತಿಕದಲ್ಲಿ ಭಕ್ತಿಯಿಂದ ದೇವರನ್ನು ಪೂಜಿಸಿದರೆ ದೇವರು ನೇರ ಸಂಕೇತಗಳನ್ನು ಕಳುಹಿಸುತ್ತಾರೆ ಅಂತ ಹೇಳಲಾಗುತ್ತದೆ. ಅವು ಯಾವ ಸಂಕೇತ ಗೊತ್ತಾ? ಭಕ್ತರಿಗೆ ನೇರವಾಗಿ ಕಾಣಿಸುವ ದಿವ್ಯ ಕನಸುಗಳು. ಇಂತಹ ಕನಸುಗಳು ಸಾಮಾನ್ಯವಲ್ಲ. ಇವು ಕಾಣುವವರು ಅದೃಷ್ಟವಂತರೇ. ಯಾಕಂದರೆ ಕನಸುಗಳ ಮೂಲಕ ದೇವರು ಸಂದೇಶ ಕೊಡುವುದು ಕಾರ್ತೀಕ ಮಾಸದಲ್ಲೇ ಹೆಚ್ಚು. ಇಂದು ಈ ವಿಡಿಯೋದಲ್ಲಿ ಕಾರ್ತೀಕ ಮಾಸದಲ್ಲಿ ಯಾರಿಗೆ ಈ ಹನ್ನೆರಡು ಶುಭ ಕನಸುಗಳು ಬರುತ್ತವೋ ಅವರ ಜೀವನದಲ್ಲಿ ಅದೃಷ್ಟ, ಹಣ, ಶಾಂತಿ, ದೈವ ಕರುಣೆ ಹೇಗೆ ಬರುತ್ತದೆ ಎಂದು ತಿಳಿದುಕೊಳ್ಳುತ್ತೀವಿ. ವಿಡಿಯೋ ಕೊನೆಯವರೆಗೂ ನೋಡಿ. ನಿಮ್ಮ ಜೀವನ ಬದಲಿಸಬಲ್ಲ ಒಂದು ಚಿಕ್ಕ ಉಪಾಯವನ್ನು ಕೊನೆಯಲ್ಲಿ ಹೇಳುತ್ತೇನೆ. ನೀವು ಯಾವಾಗಲಾದರೂ ಕನಸಿನಲ್ಲಿ ದೇಗುಲ, ದೀಪ, ಗಂಗಾ ನದಿ, ಶಿವದರ್ಶನ ಅಥವಾ ಬಂಗಾರ ಕಂಡಿದ್ದೀರಾ? ಆ ಕನಸು ಸಾಮಾನ್ಯ ಕನಸಾಗಿರಲಿಲ್ಲ, ಅದು ದೈವಿಕ ಸನ್ನಿಧಿಯ ಸೂಚನೆಯಾಗಿರುತ್ತದೆ. ಕನಸಿನ ಜಗತ್ತು ರಹಸ್ಯದಿಂದ ತುಂಬಿದೆ. ಆದರೆ ಕಾರ್ತೀಕ ಮಾಸದಲ್ಲಿ ಬರುವ ಕನಸು ರಹಸ್ಯವಲ್ಲ, ದೇವರ ಕರುಣೆ. ಈಗ ಮೊದಲ ಶುಭ ಕನಸಿನಿಂದ ಪ್ರಾರಂಭಿಸುತ್ತೇನೆ. ಒಂದನೇದು, ದೇಗುಲದ ಗರ್ಭಗುಡಿಯ ದರ್ಶನ. ಕಾರ್ತಿಕದಲ್ಲಿ ಕನಸಿನಲ್ಲಿ ದೇಗುಲದ ಗರ್ಭಗುಡಿ ಕಾಣುವುದು ಅತ್ಯಂತ ಅದ್ಭುತ ಕನಸು ಎಂದು ಶಾಸ್ತ್ರ ಹೇಳುತ್ತದೆ. ಗರ್ಭಗುಡಿ ಕನಸಿನ ದರ್ಶನ ಪಾಪ ಪರಿಹಾರ ಮತ್ತು ಪುಣ್ಯೋದಯ ಆರಂಭ. ನಿಮ್ಮ ಜೀವನದಲ್ಲಿ ಕಷ್ಟ, ಅಡೆತಡೆ, ನೋವು, ಮಾನಸಿಕ ಮನಸ್ಸಿನ ಭಾರ ಇವು ನಿಧಾನವಾಗಿ ಕರಗಲು ಶುರುವಾಗುತ್ತದೆ. ಕುಟುಂಬಕ್ಕೆ ಶಾಂತಿ, ಮನೆಯಲ್ಲಿ ದೇವರ ಸ್ಥಿರವಾಸ ಮತ್ತು ದೈವ ಕರುಣೆ ಬರಲು ಕಾಲ ಪ್ರಾರಂಭವಾಗಿದೆ ಎಂದು ಅರ್ಥ. ಅಂತಹ ಕನಸು ಬಂದಿದ್ದರೆ ನೀವೇ ಅದೃಷ್ಟವಂತರಲ್ಲಿ ಒಬ್ಬರು. ಎರಡನೇದು, ಜ್ವಲಿಸುವ ನಂದಾದೀಪ ಅಥವಾ ಆರತಿ ಬೆಳಕು. ಕಾರ್ತಿಕ ದೀಪಗಳ ಮಾಸ. ಇದರಲ್ಲಿ ದೀಪ ಕನಸಿನಲ್ಲಿ ಜ್ವಲಿಸಿ ಕಾಣಿಸುವುದು ಕತ್ತಲೆಯ ಅಂತ್ಯ, ಬೆಳಕಿನ ಆರಂಭ. ಇದರ ಅರ್ಥ ನೀವು ಜೀವನದಲ್ಲಿ ಎಷ್ಟೇ ಕಷ್ಟದಲ್ಲಿ ಸಿಕ್ಕಿಕೊಂಡಿದ್ದರೂ ಈಗ ದಾರಿ ತೆರೆದುಕೊಳ್ಳುತ್ತದೆ. ದುರ್ಭಾಗ್ಯದ ಕಾಲ ಮುಗಿದು ಅದೃಷ್ಟದ ಬೆಳಕು ನಿಮ್ಮನ್ನು ಮುನ್ನಡೆಸುತ್ತದೆ. ಬೆಳಕು ಕನಸಿನಲ್ಲಿ ಕಾಣುವುದು ದೈವ ಅನುಗ್ರಹ, ಕತ್ತಲೆಯನ್ನು ಕರಗಿಸುವ ಸೂಚನೆಯಾಗಿರುತ್ತದೆ. ಮೂರನೇದು, ಮಹಾಲಕ್ಷ್ಮಿ, ವಿಷ್ಣು ಅಥವಾ ಯಾವುದೇ ದೇವರ ದರ್ಶನದ ಕನಸು ಬಿದ್ದರೆ. ಕನಸಿನಲ್ಲಿ ದೇವರ ಮೂರ್ತಿ, ಸನ್ನಿಧಿ ಅಥವಾ ದೇವರ ಮುಖದ ಪ್ರಭಾವ ಕಂಡರೂ ಸಾಕು, ಅದು ದೈವ ಸಾನ್ನಿಧ್ಯ ಪ್ರದೇಶದ ಸೂಚನೆಯಾಗಿರುತ್ತದೆ. ದೇವರು ಕೈ ಎತ್ತಿ ಆಶೀರ್ವದಿಸುವಂತೆ ಕಂಡರೆ ಅದೃಷ್ಟದ ಬಾಗಿಲು ತೆರೆದು ಬರುತ್ತಿರುವ ಕ್ಷಣ ಅಂತಲೇ ಹೇಳ್ಬೋದು. ದೇವರ ವಿಗ್ರಹಕ್ಕೆ ಹೂ ಹಾರ ಹಾಕಿರುವುದು ಕಂಡರೆ ಮನೆಯಲ್ಲಿನ ಕಳೆದು ಹೋದ ಶುಭ ಸಮಯ ಪುನಃ ಆರಂಭವಾಗುತ್ತದೆ. ನಾಲ್ಕನೇದು ಹೂವಿನ ಮಳೆ, ಪುಷ್ಪರಥ, ಹಾರ ಅಥವಾ ಹೂವಿನ ದೇವಾಲಯ. ಹೂಗಳು ಆಕಾಶದಿಂದ ಸುರಿಯುವುದು, ದೇಹಕ್ಕೆ ಅಥವಾ ತಲೆಗೆ ಬೀಳುವುದು ಈಶ್ವರ ಅನುಗ್ರಹ ನೇರವಾಗಿ ಸಿಗುತ್ತಿರುವಂಥ ಅತ್ಯಂತ ಪವಿತ್ರ ಸಂಕೇತ. ಮಂದಿರದಲ್ಲಿ ಹೂವಿನ ಹಾಸು ಕಂಡರೆ ಮಂಗಳ ಕಾರ್ಯ, ಮದುವೆ, ಹೊಸ ಶುಭಾರಂಭ ಆಗುತ್ತದೆ ಅಂತ ಅರ್ಥ. ಚಿನ್ನ, ಆಭರಣ, ರತ್ನ ಅಥವಾ ಕಿರೀಟದ ಕನಸು. ಚಿನ್ನ, ಬೆಳ್ಳಿ, ವಜ್ರ, ಮುತ್ತಿನ ಹಾರ ಇವು ಸಂಪತ್ತಿನ ಆಸೆ ಅಲ್ಲ, ಇದು ಶ್ರೀದೇವಿಯ ಕೃಪೆ ಮನೆಯಲ್ಲಿ ನೆಲೆಸಲು ಬಂದ ಸೂಚನೆಯಾಗಿರುತ್ತದೆ. ಕಿರೀಟ ಅಥವಾ ಮುತ್ತಿನ ಜಪಮಾಲೆ ಕಂಡರೆ ಗೌರವ, ಮಾನ, ಪ್ರತಿಷ್ಠೆ, ಸಮಾಜದಲ್ಲಿ ಹೆಸರಿನ ಏರಿಕೆಯಾಗುತ್ತಲೇ ಇರುತ್ತದೆ ಅಂತ ಅರ್ಥ. ಆರನೇದು ದೀಪ, ದೇವಾಲಯದ ಧ್ವಜ ಅಥವಾ ಸಂಕೇತಗಳ ಕನಸು. ದೇವಾಲಯದ ಧ್ವಜ ಹಾರಾಡುವುದು, ಕೇಸರಿ ಧ್ವಜ, ದೀಪದ ಜ್ವಾಲೆ ಉದಯಿಸುವುದು ನಿಮ್ಮ ಮನೆಯ ಮೇಲೆ ದೇವರ ರಕ್ಷಣಾ ವಲಯ ಬಲವಾಗುತ್ತಿದೆ. ದೇವಾಲಯದ ಗೋಪುರ, ಕಲಶ ಅಥವಾ ನಡೆದು ಹೋಗುತ್ತಿರುವ ಯಾತ್ರೆ ಕಂಡರೆ ಜೀವನದಲ್ಲಿ ಬಂದಿರುವ ಅಡೆತಡೆಗಳು ದೂರವಾಗಲು ಶುರು ಮಾಡುತ್ತದೆ ಅಂತಾನೆ ಅರ್ಥ. ಏಳನೇದು ಕಮಲ ಹೂವು, ತಾಮರ ಅಥವಾ ಕಮಲವನದ ಕನಸು ಬಿದ್ದರೆ. ಕನಸಿನಲ್ಲಿ ಗುಲಾಬಿ, ಬಿಳಿ ಅಥವಾ ನೀಲಿ ಕಮಲ ಕಂಡರೆ ಅದು ಲಕ್ಷ್ಮೀದೇವಿಯ ಕಟಾಕ್ಷ. ಲೋಟಸ್ ಜಲದಲ್ಲಿ ಅರಳುವುದು ಕಂಡರೆ ಮನೆಯಲ್ಲಿ ಅನಿರೀಕ್ಷಿತ ಧನಲಾಭ. ಕಮಲದ ಮೇಲೆ ದೇವತೆ ಅಥವಾ ಬೆಳಕು ಕಾಣಿಸಿಕೊಂಡರೆ ಶ್ರೀಯೊಬ್ಬಳು ಶಾಶ್ವತ ವಾಸ ಮಾಡಿರ್ತಾಳೆ ಅಂತ ಅರ್ಥ. ರಹಸ್ಯ: ಕಮಲದ ಕನಸು ಬರುತ್ತಿರುವವರು ಹಿಂದಿನ ಪುಣ್ಯದ ಫಲವನ್ನು ಅನುಭವಿಸುವ ಹಂತಕ್ಕೆ ಬಂದವರಾಗಿರುತ್ತಾರೆ ಅಂತ ಹೇಳಲಾಗುತ್ತದೆ. ಎಂಟನೇದು ಹಾಲು, ಮೊಸರು, ಬೆಣ್ಣೆ ಅಥವಾ ತುಪ್ಪದ ಕನಸು ಬಿದ್ದರೆ. ಇವುಗಳಲ್ಲಿ ಒಂದನ್ನು ಕುಡಿಯುವುದು, ತಿನ್ನುವುದು, ದೇವರಿಗೆ ಅರ್ಪಿಸುವುದು ಅಥವಾ ಮನೆಯೊಳಗೆ ಕಾಣುವುದು ಪಾಪಕ್ಷಯ ಮತ್ತು ಸೌಭಾಗ್ಯದ ಉದಯ. ಹಾಲು ಸುರಿಯುತ್ತಿರುವುದು ಕಂಡರೆ ಅಂತರಾಳ ಶುದ್ಧೀಕರಣವಾಗುತ್ತದೆ ಅಂತ ಅರ್ಥ. ತುಪ್ಪದ ಬೆಳಕು ಅಂದರೆ ದೀಪ ಕಂಡರೆ ಪಿತೃಗಳ ಆಶೀರ್ವಾದ ಬಲವಾಗಿರುವ ಸೂಚನೆ ಅಂತ ಅರ್ಥ. ಒಂಬತ್ತನೇದು ಬೆಳಕಿನ ಜ್ಯೋತಿ, ದೀಪ, ಬೆಳಕು, ಆರತಿ ಜ್ವಾಲೆಯ ಕನಸು. ಕನಸು ಬೆಳಗ್ಗಿನ ಹೊತ್ತಿನಲ್ಲಿ ದೀಪದ ಜ್ಯೋತಿ ಕಾಣಿಸಿಕೊಂಡರೆ ಅದು ಕತ್ತಲೆಯ ಮೇಲೆ ಧರ್ಮದ ಜಲ, ದುರ್ಭಾಗ್ಯದ ನಿವಾರಣೆ ಅಂತ ಅರ್ಥ. ಶಂಖ, ಘೋಷ, ಗಂಟೆ ನಾದದೊಂದಿಗೆ ಬೆಳಕು ಕಾಣಿಸಿದರೆ ದೇವರ ನೇರ ಸಂರಕ್ಷಣೆ ಆಗುತ್ತಿದೆ ಅಂತ ಅರ್ಥ. ಹತ್ತನೇದು ಸನ್ಯಾಸಿ, ಖುಷಿ ಅಥವಾ ಮಠದ ಕನಸು. ಒಬ್ಬ ಸನ್ಯಾಸಿ ಬ್ಲೆಸ್ ಮಾಡೋದು, ನಿಮ್ಮ ಮನೆಗೆ ಬರುವುದು, ನಿಮ್ಮನ್ನು ಮಾರ್ಗದರ್ಶನ ಮಾಡುವುದು, ಇದು ಕರ್ತೃನ ಕೃಪೆ ಮತ್ತು ಪೂರ್ವಜನ್ಮ ಸದುಚಿತ ಸಂಸ್ಕಾರ ಅಂತ ಅರ್ಥ. ಆಶ್ರಮ ಅಥವಾ ಮಠ ಕಾಣುವುದು ಮನಸ್ಸಿನಲ್ಲಿ ಧ್ಯಾನ, ಶಕ್ತಿ, ಜಾಗೃತಿ ಮತ್ತು ಜೀವನದಲ್ಲಿ ದೈವಿಕ ಬದಲಾವಣೆಯ ಆರಂಭವಾಗಿದೆ ಅಂತ ಅರ್ಥ. ನದಿ ಸ್ನಾನ, ಗಂಗಾ ಹರಿಯುವ ಕನಸು. ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವ ಕನಸು ಬಂದರೆ ಕರ್ಮಶುದ್ಧಿ, ಮಾನಸಿಕ ಶಾಂತಿ, ಆಧ್ಯಾತ್ಮಿಕ ಉದಯ. ನದಿ ಜಲ ಸ್ಪರ್ಶವಾದರೆ ನಿಂತು ಹೋದ ಕನ ಕೆಲಸಗಳು ಸುಲಭವಾಗಿ ನೆರವೇರುತ್ತವೆ. ಗಂಗಾ ದೃಶ್ಯ ಮಾತ್ರ ಕಂಡರೂ ಪಾಪಕ್ಷಯವಾಗುತ್ತದೆ. ಹನ್ನೆರಡನೇ ಆರತಿ, ಮಂಗಳಘೋಷ ಅಥವಾ ದೇವನ ದೇವಸ್ಥಾನದ ಗಂಟೆ ಕನಸು. ದೇವರ ಆರತಿಯನ್ನು ನೋಡುವುದು, ಆರತಿ ಧ್ವನಿ ಕೇಳುವುದು, ಗಂಟೆಯ ಶಬ್ದ ಮನಸ್ಸಿಗೆ ಹತ್ತಿಕ್ಕುವುದು, ದೈವದ ಅರಿವು ಮತ್ತು ಮನಸ್ಸಿನಲ್ಲಿನ ದೋಷ ನಿವಾರಣೆ. ಇಂತಹ ಕನಸುಗಳು ಒಂದು ದಿನ ಜನ್ ಜ್ವರ, ಜಂಜಾಟ, ಗಲಾಟೆ, ಸಾಲಭಾರ ಎಲ್ಲವೂ ನಿಧಾನವಾಗಿ ಕರಗತೊಡಗುತ್ತದೆ. ವಿಶೇಷ ಸೂಚನೆಗಳು ಏನಪ್ಪಾ ಅಂತಂದರೆ, ಇಂತಹ ದೈವಿಕ ಕನಸುಗಳು ಕಾರ್ತೀಕ ಮಾಸದಲ್ಲಿ ಕಂಡರೆ ಅವು ಸಾಮಾನ್ಯ ಕನಸುಗಳಲ್ಲ, ಅವು ಅಂತರಂಗಕ್ಕೆ ಬಂದ ಸೂಚನೆ. ನಾನು ನಿನ್ನೊಂದಿಗೆ ಇದ್ದೇನೆ ಎನ್ನುವ ನಾರಾಯಣ ಲಕ್ಷ್ಮಿ ಸಂದೇಶ ಆಗಿದೆ. ನೋಡಿದ್ರಲ್ಲ, ಕಾರ್ತೀಕ ಮಾಸದಲ್ಲಿ ಬಿದ್ದಿರುವ ಕನಸುಗಳು ಶುಭ ಫಲವನ್ನು ತಂದುಕೊಡುತ್ತವೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.